Welcome to our channel. ನೋಡಿ ಫ್ರೆಂಡ್ಸ್, ನಾನಿವತ್ತು ನಮ್ಮ ಮನೆಗೆ ನೆಂಟರು ಬರ್ತಾ ಇದ್ರು. ಹಾಗೆ ಪಟಕ್ಕನೆ ಮಾಡುವಂಥದ್ದು ನಮಗೆ ಸ್ವೀಟ್ ಅಂದರೆ ಜಾಮೂನ್ ಫ್ರೆಂಡ್ಸ್. ಈಗ ನಮ್ಮ ಹಟ್ಟಿಯಿಂದ 1 ಲೀಟ್ರ್ ಹಾಲು ಹಿಡ್ಕೊಂಬಂದು ಇಲ್ಲಿ ಒಲೆ ಮೇಲೆ ಇಟ್ಟಿದೆ. ಬತ್ತುಕಿಲಿ ಕ್ರೀಮ್ ಮಾಡಬೇಕಲ್ಲ ಫಸ್ಟ್. ನಾನು ಯಾವಾಗಲೂ ಪ್ಯಾಕೆಟ್ ಮಾಡೋದೇ ಇಲ್ಲ, ಹೀಗೆ ಹಾಲು ಬತ್ತಿಸಿ ಜಾಮೂನ್ ಮಾಡೋದು. ಇದೀಗ ಗಟ್ಟಿ ಆದ ಕೂಡಲೇ ಹೇಳ್ತೇನೆ ನಾನು. ನೋಡಿ ಫ್ರೆಂಡ್ಸ್, ಕ್ರೀಮ್ ಮಾಡಿ ಆಗಿದೆ. ನೋಡಿ ಎಷ್ಟು ಗಟ್ಟಿ ಆಯ್ತು. ಇಷ್ಟು ಗಟ್ಟಿ ಆದ ಕೂಡಲೇ ಬೆಂಕಿ ಆಫ್ ಮಾಡ್ಕೊಂಡಿದ್ದೆ. ನೋಡಿ ಫ್ರೆಂಡ್ಸ್, ಈಗ ಇದಕ್ಕೀಗ ನಾವು ಒಂದು 3 ಟೇಬಲ್ ಸ್ಪೂನು ತುಪ್ಪ ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ನಾವಿಷ್ಟು ಮನೆಯಲ್ಲೇ ನಾವು ಜಾಮೂನ್ ಮಾಡಿದ್ರೆ ಮನೆ ಮಂದಿ ಪೂರ ಬೇಕಾದಷ್ಟು ಜಾಮೂನ್ ತಿನ್ಬೋದು ಫ್ರೆಂಡ್ಸ್. ಹಾಗೆ ಒಂದು ಕಾಲು ಟೀ ಸ್ಪೂನ್ ಫಸ್ಟ್ ನೋಡಿ, ಒಂದು ಕಾಲು ಟೀ ಸ್ಪೂನು ಅಡುಗೆ ಸೋಡಾ ಹಾಕಂತ ಇದ್ದೆ. ಒಂಚೂರು ಹಾಲು ಹಾಕೊಂಬ ಇದಕ್ಕೆ. ಇದನ್ನು ಪುನಃ ಒಂಚೂರು ನೀರು ಮಾಡ್ಕೊಳಕ. ಫ್ರೆಂಡ್ಸ್, ಹೀಗೆ ಒಂಚೂರು ನೀರು ಮಾಡ್ಕೊಂಬ ಇದನ್ನು. ಇದಕ್ಕೀಗ ಮೈದಾ ಹಿಟ್ಟು ಹಾಕೊಂಬ. ಒಂದು ಲೋಟ ಮೈದಾ ಹಿಟ್ಟು ಹಾಕೊಂಡಿದ್ದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, 1 ಲೀಟ್ರ್ ಹಾಲಲ್ಲಿ ನೋಡಿ ಇಷ್ಟು ದೊಡ್ಡ ಉಂಡೆ ಆಗಿದೆ. ಈಗ ಒಂದು ಲೋಟ ಮೈದಾ ಹಿಟ್ಟು ಹಾಕಿ ಇದನ್ನೀಗ ಉಂಡೆ ಉಂಡೆ ಮಾಡಿ ಕಾಸಿಗೆ ಇಟ್ಕೊಂಬ. ಒಂದು ಸೇರು ಸಕ್ಕರೆ ತಕೊಂಡಿದೆ, ಅಂದರೆ ಒಂದು 4 ಲೋಟ ಸಕ್ಕರೆ ತಕೊಂಡಿದೆ. ಸಿರಪ್ ಬೇಕಲ್ಲ ಅದಕ್ಕೆ. ಈಗ ನೋಡಿ, ಇಲ್ಲಿ ಪಾಕಕ್ಕೆ ಇಟ್ಟಿದೆ ಇಲ್ಲಿ. ಇದು ಪಾಕ ಆದ ಕೂಡಲೇ ಸಹ ನಮ್ಗೆ ಹೆಚ್ಚು ಪಾಕ ಸಹ ಆಗಬಾರ್ದು. ಪಾಕ ಆದ ಕೂಡಲೇ ತೋರಿಸ್ತಾ ಈಗ. ಸಕ್ಕರೆ ನೋಡಿ, ಇದು ಚೂರು ಜಸ್ಟ್ ಚೂರು ದಪ್ಪ ಆದರೆ ಸಾಕು. ಏಲಕ್ಕಿ ಹುಡಿ ಹಾಕಂತ ಇದ್ದೆ. ನೋಡಿ, ಏಲಕ್ಕಿ ಹುಡಿ ಹಾಕೊಂಡಿದ್ದೆ. ಇದನ್ನೀಗ ಆಫ್ ಮಾಡಿ ಫ್ರೆಂಡ್ಸ್, ಈ ಬೌಲಿಗೆ ಹಾಕಂತ ಇದ್ದೆ. ಮುಚ್ಚಿಟ್ಕೊಂಡು ಬಿಡುವ. ತುಪ್ಪ ಇಟ್ಕೊಂಡಿದೆ ಇಲ್ಲಿ. ತುಪ್ಪ ಕಾಸೋದ್ರೊಳಗೆ ಉಂಡೆ ಮಾಡಿ ಇಟ್ಕೊಂಬ. ನೋಡಿ ಫ್ರೆಂಡ್ಸ್, ಹೀಗೆ ಉಂಡೆ ಮಾಡಿ ಇಟ್ಕೊಂಬ. ನೋಡಿ ಫ್ರೆಂಡ್ಸ್, ಹೀಗೆ ಉಂಡೆ ಮಾಡ್ಕೊಂಬ. ತುಪ್ಪ ಬಿಸಿಯಾಗಿದೆ, ಈಗ ಹಾಕಂತ ಇದ್ದೆ. ಹಾಕಿದ ಕೂಡಲೇ ಕೈ ಹಾಕಲೇಬಾರ್ದು ಫ್ರೆಂಡ್ಸ್, ಒಂಚೂರು ಹೀಗೆ.
ಹಾಕೊಂಬ ಹಾಕಿ ಮುಚ್ಚಿಡುವ ಫ್ರೆಂಡ್ಸ್. ಇನ್ನೆರಡು ತೆಗೆದು ಹಾಕಿ. ರಜೆ ಎಲ್ಲ ಮಕ್ಕಳೆಲ್ಲ ಅಜ್ಜನ ಮನೆಗೆ, ಮುತ್ತಜ್ಜನ ಮನೆಗೆಲ್ಲ ಹೋಗ್ತಾರೆ. ಹಾಗೆ ನಮ್ಮ ಮನೆ ಮುತ್ತಜ್ಜನ ಮನೆಗೆ ಒಂದು ಹುಡುಗಿ ಬಂದಿದ್ದಾಳೆ. ಇಲ್ಲಿ ನೋಡಿ, ನಮ್ಮ ಮಾವನ ತಂಗಿ. ಮಾವ ಅಂದ್ರೆ ಎಜಿ ಕೊಡಿಗೆರ ತಮ್ಮ, ಕಡೆ ತಮ್ಮ ರಾಧಾಕೃಷ್ಣ ಕೊಡಿಗೇರಿ ಗಂಗೂಳಲ್ಲಿ ಡಾಕ್ಟರ್ ಅವರು. ಅವರ ಮಗಳ ಮೊಮ್ಮಗಳು ಇವಳು. ಹಾಗೆ ಅವರ ಮಿಸ್ಸೆಸ್ ಇವಳು ರಂಜನಾ ಕೊಡ್ಗಿ. ನೋಡಿ, ಅವರ ಮಗ ವಿಕ್ರಮ್ ಕೊಡ್ಗಿ ಹೇಳಿ, ಅವ ಸಾಫ್ಟ್ವೇರ್ ಇಂಜಿನಿಯರ್. ಅವನ ಹೆಂಡತಿ ಇವಳು ಸೌಮ್ಯ ಕೊಡ್ಗಿ. ಇವಳೆಲ್ಲ ಫೇಸ್ಬುಕ್ಕಲ್ಲೆಲ್ಲ ಆ್ಯಕ್ಟಿವ್ ಇದ್ದಾಳೆ ಇವಳು. ಇವರನ್ನೆಲ್ಲ ನೋಡಿರ್ತೀರಿ ನೀವೆಲ್ಲ. ಹಾಗೆ ಇವಳ ಹೆಸರು ಅವನಿ ಹೇಳಿ. ಅವಳಿಗೆ ಎಷ್ಟನೇ ಸ್ಟ್ಯಾಂಡರ್ಡ್ ಮಗ ಹೇಳು? 6ನೇ ಕ್ಲಾಸ್ ಅವಳು. ನೋಡಿ, ಅವಳಿಗೆ ಜಾಮೂನ್ ಅಂದ್ರೆ ಇಷ್ಟ ಹೇಳಿದಾಳೆ. ಪಟಕ್ಕನೆ ಮಾಡುವಂಥ ತಿಂಡಿ ಫ್ರೆಂಡ್ಸ್ ಇದು. ಹಟ್ಟಿನ 1 ಲೀಟ್ರ್ ಹಾಲು ತಕೊಂಬಂದಿದೆ ನೋಡಿ. ಹಾಲು ಮಚ್ಚಿ ಗಟ್ಟಿ ಮಾಡಿ ಅದನ್ನೆಲ್ಲ ಚಾನಲೆಲ್ಲ ತೋರಿಸಿದೆ. ಪಾಪ ಅವಳಿಗೆ ಜಾಮೂನ್ ಇಷ್ಟ ಹೇಳಿ ಮನೆಯಲ್ಲಿದ್ದ ಹಾಲಲ್ಲೇ ಜಾಮೂನ್ ಮಾಡ್ತಾ ಇದ್ದೆ ಈಗ ನಾನು. ಹಾಗೆ ಫ್ರೆಂಡ್ಸ್, ಅವನಿ ತಿಂದು ಹೇಳ್ತಾಳೆ ಎಂತ ಆಯ್ತು ಹೇಳಿ. ದೊಡ್ಡಮ್ಮ ಮಾಡಿದ ಜಾಮೂನ್ ಎಂತ ಆಯ್ತು ಅಂತ ಹೇಳ್ತಾಳೆ ಅವಳೀಗ.
ಚೆನ್ನಾಗಿದೆ ಫ್ರೆಂಡ್ಸ್, ಎಲ್ಲರೂ ಇದನ್ನು ಟ್ರೈ ಮಾಡಿ, ರೆಸಿಪಿ ಚೆನ್ನಾಗಿದೆ.
ಇಲ್ಲ ಒಟ್ಟಿಗೆ ಅದ್ ನೋಡಿ, ಅತ್ತೆ ಸೊಸೆ ಎಲ್ಲ ಟ್ರೈ ಮಾಡ್ತಾ ಇದ್ದಾರೆ ತಿಂದು.
ಸೂಪರ್ ಆಗಿದೆ.
ಸೂಪರ್ ಬೊಂಬಾಟ್.
ಹಾಗೆ ನೋಡಿ, ಬಂದವರಿಗೆಲ್ಲ ಖುಷಿ ಆಗಿದೆ. ಹಾಗೆ ಖಂಡಿತ ನೀವು ಸಹ ಟ್ರೈ ಮಾಡಿ ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಲೈಕ್ ಮಾಡಿ, ಕಾಮೆಂಟ್
ಇವರಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್
ಮಾಡಿ.
ಮರಿಬೇಡಿ. Thank you.